ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಏನು ಮಾಡಿದ್ವಿ? 6ನೇ ತರಗತಿಯ 8ನೇ ಪದ್ಯ ಭಾಗ ಕಿತ್ತೂರು ಕೇಸರಿ ಎನ್ನುವಂತಹ ಒಂದು ಪದ್ಯ ಭಾಗದ ಸಂಪೂರ್ಣ ಸಾರಾಂಶವನ್ನು ನೋಡಿದ್ವಿ. ಅಲ್ಲಿ ಅವರು ಪ ಗು ಸಿದ್ದಾಪುರ ಕವಿಗಳ ಪರಿಚಯವನ್ನು ನೋಡಿದ್ವಿ. ಅವರ ಹುಟ್ಟೂರು, ಅವರ ಕೃತಿಗಳು, ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಹಾಗೆ ಪದಗಳ ಅರ್ಥವನ್ನು ಕೂಡ ತಿಳಿದುಕೊಂಡಿದ್ವಿ. ಆಮೇಲೆ ಪದ್ಯ ಭಾಗ ಸಂಪೂರ್ಣ ಸಾರಾಂಶ ಏನು ಹೇಳ್ತತಿ, ತಾಯ್ನಾಡಿಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಏನು ಮಾಡಿದ್ಲು, ಹೇಗೆ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಿದ್ಲು, ತನ್ನ ಸೇನೆಯನ್ನ ಹೇಗೆ ಕಟ್ಟಿದ್ಲು, ತನ್ನ ದೊರೆಯ ಮರಣದ ನಂತರ, ತನ್ನ ಗಂಡನ ಮರಣದ ನಂತರ ಕಿರಿಯ ರಾಣಿ, ಕಿರಿಯ ಅರಸಿಯಾದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಏನು ಮಾಡಿದ್ಲಪ್ಪ, ತನ್ನ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳಕ ಪರಕೀಯರ ವಿರುದ್ಧ ಹೋರಾಡಲಿಕ್ಕೆ, ಬಿಳಿ ಮುಖದ ಕುಣ್ಣಿಗಳ ವಿರುದ್ಧ ಹೋರಾಡಲಿಕ್ಕೆ, ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ತಾನು ತೆಗೆದುಕೊಂಡಂತಹ ದಿಟ್ಟ ನಿರ್ಧಾರ, ದಿಟ್ಟ ಹೆಜ್ಜೆ ಯಾವ ರೀತಿಯಾಗಿತ್ತು. ಹಾಗಾಗಿ ಅವಳು ಅಷ್ಟೊಂದು ಯುದ್ಧವನ್ನು ಮಾಡಿದ್ರು ಕೂಡ ತನ್ನವರಿಂದನೇ ತಾನು ಮೋಸಕ್ಕೆ ಒಳಗಾಗಿ ಬಂಧನಕ್ಕೆ ಒಳಪಟ್ಲು. ಅಂತಹ ಬಂಧನದಲ್ಲಿದ್ದರೂ ಕೂಡ, ಸೆರೆಮನೆಯಲ್ಲಿದ್ದರೂ ಕೂಡ ಅವಳು ಏನು ಮಾಡಿದ್ಲು, ಕನ್ನಡದ ಕಲೆಗಳಿಗೆ, ಕೆಚ್ಚದೆ ಕಲೆಗಳಿಗೆ ಯಾವ ರೀತಿ ಸ್ಫೂರ್ತಿಯನ್ನ ಹೇಳಿದ್ಲು ಎಂಬುದರ ಬಗ್ಗೆ ಎಲ್ಲವನ್ನು ನೋಡಿದೀವಿ. ಇನ್ನೊಂದು ಜನ್ಮ ಕೊಡು ಅಂತ ಹೇಳಿ ಅವಳು ಯಾವ ರೀತಿ ಕೇಳಿದ್ಲು, ಎಷ್ಟೇ ಜನ್ಮ ಹುಟ್ಟಿ ಬಂದ್ರು, ಅವಳು ಎಷ್ಟೇ ಮರುಜನ್ಮವನ್ನು ಪಡೆದುಕೊಂಡು ಬಂದರೂ ಕೂಡ ತಾಯಿನಾಡಿಗಾಗಿ ಅವಳ ಪ್ರಾಣ ಯಾವಾಗಲೂ ಸಿದ್ಧ ಎಂಬುವ ಮಾತನ್ನ ಕವಿಗಳು ಏನ್ ಮಾಡಿದ್ರು ಆ ಪದ್ಯ ಭಾಗದಲ್ಲಿ ಸಂಪೂರ್ಣವಾಗಿ ತಿಳಿಸಿದಾರ. ಮಕ್ಕಳಿಗೆ ಹೋರಾಟದ ಸಾಧನೆ ಹಾದಿ ತಿಳಿಯಲು ಎಷ್ಟು ತಿಳಿಯಲಿ ಅಂತೇಳಿ ಅಂದ್ರೆ, ನಾವು ಇವತ್ತು ಆರಾಮಾಗಿದ್ದೀವಿ ಅಂದ್ರೆ ನಮಗೆ ಕಾರಣ ಏನು? ಸ್ವಾತಂತ್ರ್ಯ, ಫ್ರೀಡಮ್. ಇದಕ್ಕೆ ಹೋರಾಡಿದಂಥ ಸಾಕಷ್ಟು ಮಹನೀಯರದಾರ. ಅಂತಹ ವೀರ ಯೋಧರ, ವೀರ ವನಿತೆಯರ ತ್ಯಾಗ ಬಲಿದಾನಗಳ ಪ್ರತೀಕವೇ ಇಲ್ಲಿ ನಾವು ಪಡೆದುಕೊಂಡಿರುವ ಸ್ವಾತಂತ್ರ್ಯ ಅಂತಾನೆ ಹೇಳ್ಬೋದು. ಅವರ ಹಾದಿ ಎಷ್ಟೊಂದು ಕಷ್ಟಕರವಾಗಿತ್ತು ಎಂಬುದರ ಬಗ್ಗೆ ಕವಿಗಳು ಆ ಪದ್ಯ ಭಾಗದಲ್ಲಿ ತಿಳಿಸಿದಾರ. ನಾವೇನ್ ಮಾಡೋಣ ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ಆ ಕಿತ್ತೂರು ಕೇಸರಿ ಎನ್ನುವಂತಹ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನ ನೋಡೋಣ, ಚರ್ಚೆ ಮಾಡೋಣ ಬನ್ನಿ. ಪದ್ಯ ಭಾಗ 8, ಪದ್ಯದ ಹೆಸರು ಕಿತ್ತೂರಿನ ಕೇಸರಿ. ಅಭ್ಯಾಸಗಳು. ಅ, ಬಿಟ್ಟ ಸ್ಥಳ ತುಂಬಿರಿ. ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದು, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಉತ್ತರ, ಅನ್ನಕ್ಕೆ ಬಂದಿರುವ ಕುಣ್ಣಿಗಳ ಮನ್ನಿಸದೆ. ಅನ್ನಕ್ಕೆ ಬಂದಿರುವ ಕುಣ್ಣಿಗಳ ಮನ್ನಿಸದೆ. ಎರಡನೇದು, ಹೋದರಿ ಡ್ಯಾಶ್ ಪರಕೀಯರ ಅವಶ್ಯಕ್ಕೆ. ಹೋದರಿ ಡ್ಯಾಶ್ ಪರಕೀಯರ ಅವಶ್ಯಕ್ಕೆ. ಉತ್ತರ, ಹೋದರಿ ಸಿರಿನಾಡು ಪರಕೀಯರ ಅವಶ್ಯಕ್ಕೆ. ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ. ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಶ್. ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಶ್. ಉತ್ತರ, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ. ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ.
ಮಮ್ಮಲನೆ ಮರುಗಿದಳು ಡ್ಯಾಶ್ ಕೊರಗಿದಳು. ಮಮ್ಮಲನೆ ಮರುಗಿದಳು ಡ್ಯಾಶ್ ಕೊರಗಿದಳು. ಉತ್ತರ: ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೇದು ಚರಿತ್ರೆ. ಚರಿತ್ರೆ. ಉತ್ತರ: ನಮ್ಮ ದೇಶದ ಚರಿತ್ರೆಯನ್ನು ಓದಿದಾಗ ರೋಮಾಂಚನವಾಗುತ್ತದೆ. ನಮ್ಮ ದೇಶದ ಚರಿತ್ರೆಯನ್ನು ಓದಿದಾಗ ರೋಮಾಂಚನವಾಗುತ್ತದೆ. ಜಯಮಾಲೆ. ಜಯಮಾಲೆ. ಉತ್ತರ: ಸ್ವಾತಂತ್ರ್ಯ ಬಂದಾಗ ಭಾರತ ಮಾತೆ ಜಯಮಾಲೆಯನ್ನು ಧರಿಸಿದಳು. ಸ್ವಾತಂತ್ರ್ಯ ಬಂದಾಗ ಭಾರತ ಮಾತೆ ಜಯಮಾಲೆಯನ್ನು ಧರಿಸಿದಳು. ಋಣ. ಮೂರನೇದು ಋಣ. ಉತ್ತರ: ದೇಶಭಕ್ತರಾಗಿ ಸೇವೆ ಸಲ್ಲಿಸಿದಾಗ ನಾವು ಸ್ವಲ್ಪವಾದರೂ ಋಣ ಮುಕ್ತರಾಗಬಹುದು. ದೇಶಭಕ್ತರಾಗಿ ಸೇವೆ ಸಲ್ಲಿಸಿದಾಗ ನಾವು ಸ್ವಲ್ಪವಾದರೂ ಋಣಮುಕ್ತರಾಗಬಹುದು. ಈ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಇದರಿಂದ ಮಲ್ಲಸರ್ಜನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಇದರಿಂದ ಮಲ್ಲಸರ್ಜನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಚೆನ್ನಮ್ಮ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಚೆನ್ನಮ್ಮ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು ಅಥವಾ ಸೈನ್ಯವನ್ನು ಕಟ್ಟಿದರು. ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಿದರು ಅಥವಾ ಕಟ್ಟಲಾಯಿತು. ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಕರುನಾಡ ಒಡತಿಯ ಹತ್ತಿರ ಮರುಜನ್ಮ ನೀಡು, ಹೆಣ್ಣಾಗಿ ಇದೇ ನೆಲದಲ್ಲಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುತ್ತೇನೆ ಎಂದು ಕೇಳಿದಳು.
ಕರುನಾಡ ಒಡತಿಯ ಹತ್ತಿರ ಮರುಜನ್ಮ ನೀಡು, ಹೆಣ್ಣಾಗಿ ಇದೇ ನೆಲದಲ್ಲಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುತ್ತೇನೆ ಎಂದು ಕೇಳಿಕೊಂಡಳು. ಕಿತ್ತೂರು ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಕಿತ್ತೂರು ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಈ ಮಣ್ಣಿನಲ್ಲಿ ಹುಟ್ಟುವಂತೆ ನೀಡನಗೆ ಎಂದು ಕಿತ್ತೂರು ಕೇಸರಿ ಕಣ್ಮುಚ್ಚಿ ಭುವನೇಶ್ವರಿಯನ್ನು ಬೇಡಿಕೊಂಡಳು ಅಥವಾ ಕಂಡುಕೊಂಡಳು. ಈ ಮಣ್ಣಿನಲ್ಲಿ ಹುಟ್ಟುವಂತೆ ನೀಡನಗೆ ಎಂದು ಕಿತ್ತೂರು ಕೇಸರಿ ಕಣ್ಮುಚ್ಚಿಕೊಂಡು ಭುವನೇಶ್ವರಿಯನ್ನು ಬೇಡಿಕೊಂಡಳು ಅಥವಾ ಕಂಡುಕೊಂಡಳು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸಿನಲ್ಲಿ ಕನವರಿಸಿದಳು. ಇದರಿಂದ ಮಲ್ಲಸರ್ಜನ ಮನ ಎಷ್ಟೊಂದು ನೊಂದಿರಬಹುದು ಬಗ್ಗೆ ಕಟಕಟನೆ ಹಲ್ಲು ಕಡಿದಳು. ನೋಡಿ, ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸಿನಲ್ಲಿ ಕನವರಿಸಿದಳು. ಇದರಿಂದ ಮಲ್ಲಸರ್ಜನ ಮನಕ್ಕೆ ಎಷ್ಟೊಂದು ನೋವಾಗಿರಬಹುದು ಎಂಬ ಬಗ್ಗೆ ಕಟಕಟನೆ ಹಲ್ಲು ಕಡಿದಳು. ಕೆಚ್ಚದೆ ಕಲಿಗಳಿಗೆ ಏನೆಂದು ಹೇಳಿದಳು? ಕೆಚ್ಚೆದೆ ಕಲಿಗಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಏನಂತ ಹೇಳ್ತಾಳ? ಪರಕೀಯರಿಗೆ ಏನಂತೆ ಕೆಚ್ಚದೆಯ ಕಲಿಗಳಿಗೆ ಚೆನ್ನಮ್ಮ, ಏಳಿರೈ ಕೆಚ್ಚದೆಯ ಕಲಿಗಳೇ, ನೀವು ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲದೊಟ್ಟು ಹುಲಿಯಂತೆ ನುಗ್ಗೋಣ ಎಂಬುದಾಗಿ ಹೇಳ್ತಾಳ. ನೋಡಿ, ಅವಳು ಏನ್ ಹೇಳ್ತಾಳಪ್ಪ? ಕೆಚ್ಚದೆ ಕಲಿಗಳಿಗೆ ಪರಕೀಯರ ವಿರುದ್ಧ ಏನ್ ಹೇಳ್ತಾಳ? ಪರಕೀಯರ ವಿರುದ್ಧ ಅವಳು ಕೆಚ್ಚದೆಯ ಕಲಿಗಳಿಗೆ ಚೆನ್ನಮ್ಮ, ಏಳಿರೈ ಕೆಚ್ಚದೆಯ ಕಲಿಗಳೇ, ನೀವು ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲದೊಟ್ಟು ಹುಲಿಯಂತೆ ನುಗ್ಗೋಣ ನಾವು ಎಂಬುದಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಹೇಳ್ತಾಳ. ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಚೆನ್ನಮ್ಮಳಿಗೆ ನೋವಾಗಲು ಕಾರಣವೇನು? ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತಿಯರಿಂದ ಏನಾಯಿತು? ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈ ಮೀರಿತೆಂದು ಅವಳಿಗೆ ನೋವಾಯಿತು. ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತಿಯರಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈ ಮೀರಿತೆಂದು ಅವಳಿಗೆ ನೋವಾಯಿತು. ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡನಗೆ ಎಂದು ಕಿತ್ತೂರ ಕೇಸರಿ ಕಣ್ಮುಚ್ಚಿಕೊಂಡು ಕರುನಾಡ ಒಡತಿ ಭುವನೇಶ್ವರಿಯನ್ನು ಕಂಡುಕೊಂಡಳು. ಭುವನೇಶ್ವರಿ ದೇವಿಯನ್ನು ಬೇಡಿಕೊಂಡಳು. ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡನಗೆ ಎಂದು ಕಿತ್ತೂರು ಕೇಸರಿ ಕಣ್ಮುಚ್ಚಿಕೊಂಡು ಕರುನಾಡ ಒಡತಿ ಭುವನೇಶ್ವರಿ ದೇವಿಯನ್ನ ಕಂಡುಕೊಂಡಳು ಅಥವಾ ಬೇಡಿಕೊಂಡಳು. ಈ ಪದ್ಯವನ್ನು ಪೂರ್ಣಗೊಳಿಸಿರಿ. ಮಲ್ಲ ಸರ್ಜನ ಮನಕೆ ಡ್ಯಾಶ್ ಹಲ್ಕಡಿದಳಾಕೆ. ಉತ್ತರ: ಮಲ್ಲ ಸರ್ಜನ ಮನಕೆ ನೋವಾಗದಿರಬಹುದೇ?
ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಒರಗಿರುವ ಕಿರಿಯರಸಿ ಕನವರಿಸಿ ಕಟಕಟನೆ ಹಲ್ ಕಡಿದಳಾಕೆ. ನೋಡಿ, ಮಲ್ಲ ಸರ್ಜನ ಮನಕ್ಕೆ ನೋವಾಗದಿರಬಹುದೇ? ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಒರಗಿರುವ ಕಿರಿಯರಸಿ ಕನವರಿಸಿ ಕಟಕಟನೆ ಹಲ್ ಕಡಿದಳಾಕೆ. ಎರಡನೇದು, ನಿನ್ನ ಋಣ ಡ್ಯಾಶ್ ಕಿತ್ತೂರ ಕೇಸರಿ. ಉತ್ತರ, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡನಗೆ ಹೆಚ್ಚಾಗಿ ಹೆಣ್ಣಾಗಿ, ಹೆಣ್ಣಾಗಿ ಆಗ್ಬೇಕ್ರಿ ಅದು. ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಆರಿಸಿ ಬರೆಯಿರಿ. ಪ್ರತಿ ಪದ್ಯದ ಎರಡನೇ ಮತ್ತು ನಾಲ್ಕನೇ ಸಾಲಿನ ಅಂತಿಮ ಅಕ್ಷರದಲ್ಲಿ ಪ್ರಾಸವಿದ್ದು ಆ ಪದಗಳು ಪ್ರಾಸ ಪದಗಳಾಗುತ್ತವೆ. ನೋಡಿ, ಪ್ರತಿ ಪದ್ಯದ ಎರಡನೇ ಮತ್ತು ನಾಲ್ಕನೇ ಸಾಲಿನ ಅಂತಿಮ ಅಕ್ಷರದಲ್ಲಿ ಪ್ರಾಸವಿದ್ದು ಆ ಪದಗಳು ಪ್ರಾಸ ಪದಗಳಾಗಿವೆ. ಯಾವ್ಯಾವಪ್ಪ? ಉದಾಹರಣೆಗೆ ಕೇಳಿರಿಂದು, ಕೇಳಿರಿಂದು ಜನಜನಿತವಿಂದು, ಕೇಳಿರಿಂದು ಜನಜನಿತವಿಂದು, ವಶಕ್ಕೆ ಕಡಿದಳಾಕೆ, ಸೇವೆಗೆಂದು ಧರಿಸೋಣವೆಂದು, ನೀವು ನಾವು, ನೀವು ನಾವು, ಸಿಡಿದೆದ್ದರೊಡನೆ ಸೇನೆ, ರಣಚಂಡಿಯಾಗಿ ಸಾಗಿ, ಸತ್ಯ ನಿತ್ಯ. ಇನ್ನು ಮುಂದೆ ಭಾಷಾ ಆಟಗಳನ್ನು ನೋಡೋಣ. ಕೆಳಗಿನ ಪದಗಳನ್ನು ಅಚ್ಚ ಕನ್ನಡ, ಸಂಸ್ಕೃತ, ಇಂಗ್ಲಿಷ್, ಪೋರ್ಚುಗೀಸ್ ಭಾಷೆಯ ಪದಗಳಾಗಿ ವಿಂಗಡಿಸಿ ಬರೆಯಿರಿ. ಕೆಳಗೆ ಕೆಲವೊಂದು ಪದಗಳನ್ನು ಕೊಟ್ಟಾರ, ಅವುಗಳನ್ನ ನಾವು ಯಾವ ಭಾಷೆಯನ್ನು, ಅಚ್ಚ ಕನ್ನಡ ಯಾವುವು, ಸಂಸ್ಕೃತ ಯಾವುವು, ಇಂಗ್ಲಿಷ್ ಯಾವುವು, ಪೋರ್ಚುಗೀಸ್ ಭಾಷೆಯ ಪದಗಳು ಯಾವುವನ್ನು ವಿಂಗಡಣೆ ಮಾಡಿ ಬರೆಯಬೇಕು. ರೋಡ್, ಅಲೆಮಾರು, ಚೇರ್ಮನ್, ಭೂಮಿ, ಮನೆ, ಕೋರ್ಟ್, ನದಿ, ಸ್ಕೂಲ್, ಸಾಬೂನು, ಸಂಧ್ಯಾ, ಬ್ಯಾಂಕ್, ಮೇಜು, ಆರ್ಯ, ಪಾದ್ರಿ, ರಾತ್ರಿ, ಹೊಲ, ಗದ್ದೆ, ಹಿತ್ತಲು, ತಿಳುವಳಿಕೆ, ಬಾಯಿ. ನೋಡಿ, ನಾನು ಹೇಳ್ತೀನಿ. ರೋಡ್, ಅಲೆಮಾರು, ಚೇರ್ಮನ್, ಭೂಮಿ, ಮನೆ, ಕೋರ್ಟ್, ನದಿ, ಸ್ಕೂಲ್, ಸಾಬೂನು, ಸಂಧ್ಯಾ, ಬ್ಯಾಂಕ್, ಮೇಜು, ಆರ್ಯ, ಪಾದ್ರಿ, ರಾತ್ರಿ, ಹೊಲ, ಗದ್ದೆ, ಹಿತ್ತಲು, ತಿಳುವಳಿಕೆ, ಬಾಯಿ. ಅಚ್ಚ ಕನ್ನಡ ಪದಗಳು ಮನೆ, ನದಿ, ಹೊಲ, ಗದ್ದೆ, ಹಿತ್ತಲು, ಬಾಯಿ. ಅಚ್ಚ ಕನ್ನಡ ಪದಗಳು ಮನೆ, ನದಿ, ಹೊಲ, ಗದ್ದೆ, ಹಿತ್ತಲು, ಬಾಯಿ.
ಸಂಸ್ಕೃತ ಪದಗಳು: ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಇಂಗ್ಲಿಷ್ ಪದಗಳು: Road, chairman, English, bank. Road, chairman, English, bank. Portuguese ಪದಗಳು: ಅಲೆಮಾರು, ಕೋರ್ಟು, ಸಾಬೂನು. ಅಲೆಮಾರು, ಕೋರ್ಟು, ಸಾಬೂನು. ಅಲ್ಲಿ ದೇಶೀಯ ಮತ್ತು ಅನ್ಯದೇಶೀಯ ನೀಡಿವೆ, ಪದಗಳನ್ನು ನೀಡಿವೆ. ಪದಗಳನ್ನು ಒಂದು ಚೌಕದಲ್ಲಿ ಮಿಶ್ರಣಗೊಳಿಸಿ ನೀಡಿದೆ. ಜಾಣರಾದ ನೀವು ಅವುಗಳನ್ನ ಪ್ರತ್ಯೇಕಿಸಿ ಇಲ್ಲಿ ಕೊಟ್ಟಿರುವ ಬೇರೆ ಬೇರೆ ಡಬ್ಬಿಗಳಲ್ಲಿ ಬರೆಯಿರಿ. ಕೆಲವೊಂದು ಅನ್ಯದೇಶೀಯ ಮತ್ತು ದೇಶೀಯ ಪದಗಳನ್ನು ಕೊಟ್ಟಾರೆ, ಅವುಗಳನ್ನ ನಾವು ಬೇರೆ ಬೇರೆ ಬರೀಬೇಕು. ಯಾವ್ಯಾವು? ದಿವಾನ, ಸೈಕಲ್, ಅನಾನಸು, ಜರೂರು, ಬೆಲ್ಲ, ಸರದಾರ, ಸಿನಿಮಾ, ನೀರು, ಚೂಡ, ಶಿಫಾರಸು, ಮೇಜು, ಪಗಾರ್, ಸಾಬೂನು, ಎಕರೆ. ಇನ್ನೊಮ್ಮೆ ನೋಡಿ ಹೇಳ್ತೀನಿ. ದಿವಾನ, ಸೈಕಲ್, ಅನಾನಸು, ಜರೂರು, ಬೆಲ್ಲ, ಸರದಾರ, ಸಿನಿಮಾ, ನೀರು, ಚೂಡ, ಶಿಫಾರಸು, ಮೇಜು, ಪಗಾರ್, ಸಾಬೂನು, ಎಕರೆ. ದೇಶೀಯ ಪದಗಳು: ವಜಾ, ಬೆಲ್ಲ, ಖಾನಾವಳಿ, ನೀರು, ಚೂಡ, ಶಿಫಾರಸು, ಹುಲ್ಲು, ಎಕರೆ, ಸರ್ಕಾರ, ಫಲ, ಜಾನುವಾರು, ಆಟ, ಲಾವಣಿ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ವಜಾ, ಬೆಲ್ಲ, ಖಾನಾವಳಿ, ನೀರು, ಚೂಡ, ಶಿಫಾರಸು, ಹುಲ್ಲು, ಎಕರೆ, ಸರ್ಕಾರ, ಹೊಲ, ಜಾನುವಾರು, ಆಟ, ಲಾವಣಿ. ಇನ್ನು ಅನ್ಯ ದೇಶೀಯ ಪದಗಳು ಯಾವ್ಯಾವಪ್ಪ ಅಂದ್ರೆ ದಿವಾನ, ಅನಾನಸು, ಜರೂರು, ಸರದಾರ, ಸಿನಿಮಾ, ಮೇಜು, ಪಗಾರ, ಸಾಬೂನು, ಕಚೇರಿ, ಬಟಾಟೆ, ಅಮಲ್ದಾರ್. ನೋಡಿ, ಇವನು ಇನ್ನೊಮ್ಮೆ ಹೇಳ್ತೀನಿ. ಅನ್ಯ ದೇಶೀಯ ಪದಗಳು: ದಿವಾನ, ಅನಾನಸು, ಜರೂರು, ಸರ್ದಾರ, ಸಿನಿಮಾ, ಮೇಜು, ಪಗಾರ, ಸಾಬೂನು, ಕಚೇರಿ, ಬಟಾಟೆ, ಅಮಲ್ದಾರ್. ಈ ಪದ್ಯವನ್ನು ಓದಿ ಪಕ್ಕದಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ. ಬೆಳೆಯನು ಬೆಳೆಯುವ ಈ ಕಾಲ, ಕೊಡೆಯನು ಹಿಡಿಯುವ ಈ ಕಾಲ. ಬೆಳೆಯನು ಬೆಳೆಯುವ ಈ ಕಾಲ, ಕೊಡೆಯನು ಹಿಡಿಯುವ ಈ ಕಾಲ. ಬಂತು ಚಳಿಗಾಲ, ಎಲೆಗಳು ಉದುರುವ ಈ ಕಾಲ. ಬಂತು ಚಳಿಗಾಲ, ಎಲೆಗಳು ಉದುರುವ ಈ ಕಾಲ. ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ. ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ.
ಬಂತಪ್ಪ ಬಂತು ಬೇಸಿಗೆ ಕಾಲ, ಬಂತಪ್ಪ ಬಂತು ಬೇಸಿಗೆ ಕಾಲ, ನೀರನ್ನು ಕುಡಿಯುವ ಈ ಕಾಲ, ನೀರನ್ನು ಕುಡಿಯುವ ಈ ಕಾಲ, ಮಾವು ಸಿಗುವ ಈ ಕಾಲ, ಬಿಸಿಲಿಗೆ ಒಣಗುವ ಈ ಕಾಲ, ಮಾವು ಸಿಗುವ ಈ ಕಾಲ, ಬಿಸಿಲಿಗೆ ಒಣಗುವ ಈ ಕಾಲ. ಕಾಲಗಳು ಯಾವುವು? ಪ್ರಶ್ನೆಗೆ ಉತ್ತರ, ಕಾಲಗಳು ಮೂರು: ಮಳೆಗಾಲ, ಚಳಿಗಾಲ ಹಾಗೂ ಬೇಸಿಗೆ ಕಾಲ. ಕಾಲಗಳು ಮೂರು: ಮಳೆಗಾಲ, ಚಳಿಗಾಲ ಹಾಗೂ ಬೇಸಿಗೆ ಕಾಲ. ಎರಡನೇ ಪ್ರಶ್ನೆ, ಭೂಮಿಯ ಮೇಲೆ ಕಾಲಗಳು ಉಂಟಾಗುತ್ತವೆ. ಭೂಮಿಯ ಮೇಲೆ ಕಾಲಗಳು ಹೇಗೆ ಉಂಟಾಗುತ್ತವೆ? ಹೇಗೆ ಉಂಟಾಗ್ತವಂದ್ರ, ಭೂಮಿಯು ತನ್ನ ಸುತ್ತ ಸುತ್ತುತ್ತಾ ಸೂರ್ಯನನ್ನು ಸುತ್ತುವುದರಿಂದ ಕಾಲಗಳು ಉಂಟಾಗುತ್ತವೆ. ಭೂಮಿಯು ತನ್ನ ಸುತ್ತ ಸುತ್ತುತ್ತಾ ಸೂರ್ಯನನ್ನು ಸುತ್ತುವುದರಿಂದ ಕಾಲಗಳು ಉಂಟಾಗುತ್ತವೆ. ಮಳೆ ಬಾರದಿದ್ದರೆ ಏನಾಗಬಹುದು? ಮಳೆ ಬಾರದಿದ್ದರೆ ಏನಾಗಬಹುದು? ಮಳೆ ಬಾರದಿದ್ದರೆ ಬರಗಾಲ ಉಂಟಾಗುತ್ತದೆ. ಮಳೆ ಬಾರದಿದ್ದರೆ ಬರಗಾಲ ಉಂಟಾಗುತ್ತದೆ. ಚಳಿಗಾಲ ಅಗತ್ಯವಿದೆಯೇ? ಚಳಿಗಾಲ ಅಗತ್ಯವಿದೆಯೇ? ಚಳಿಗಾಲ ಅಗತ್ಯವಿದೆಯೇ ಅಂತ ಕೇಳಿದಾರ. ಉತ್ತರ ನೋಡಿ, ಬಿಸಿಲ ಬೇಗೆಯಿಂದ ಮಳೆಯಿಂದ ತೊಯ್ದ ನಮಗೆ ಚಳಿಗಾಲ ಅಗತ್ಯವಿದೆ. ಇದರಿಂದ ನಾವು ಉಣ್ಣೆಯ ಬಟ್ಟೆಗಳನ್ನು ಧರಿಸುವುದರಿಂದ ಒಣಗಿದ ನಮ್ಮ ಚರ್ಮದಲ್ಲಿ ಸ್ವಲ್ಪ ಮಣ್ಣಿನ ತೇವಾಂಶ ಬೇಕಾಗುತ್ತದೆ. ಆದ್ದರಿಂದ ಚಳಿಗಾಲ ಅಗತ್ಯವಿದೆ. ಆದ್ದರಿಂದ ಚಳಿಗಾಲ ಅಗತ್ಯವಿದೆ. ಐದನೇ ಪ್ರಶ್ನೆ, ಈಗ ಬಿಸಿಲಿನ ಪ್ರಮಾಣ ಹೆಚ್ಚಾಗಿರಲು ಕಾರಣವೇನು ಅಂತ ಕೇಳಿದಾರ. ಬಿಸಿಲಿನ ಪ್ರಮಾಣ ಹೆಚ್ಚಾಗಿರಲು ಕಾರಣ ಏನು? ಮರಗಿಡಗಳೆಲ್ಲ ಉದುರಿ ಗಾಳಿ ಬೀಸುವುದು ಕಡಿಮೆ, ಮಳೆಯಂತೂ ಇರುವುದೇ ಇಲ್ಲ. ಇದರಿಂದ ಸೂರ್ಯನ ತಾಪ ಹೆಚ್ಚಾಗಿ ಸುಡು ಬಿಸಿಲು ಉಂಟಾಗುತ್ತದೆ. ಮೋಡಗಳು ಕವಿದಾಗ ಮಾತ್ರ ಬಿಸಿಲ ತಾಪ ಕಡಿಮೆಯಾಗುವುದು. ಆದ್ದರಿಂದ ಈಗ ಬಿಸಿಲ ಪ್ರಮಾಣ ಹೆಚ್ಚಿದೆ ಅಂತ ಹೇಳ್ತಾರ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಮರಗಿಡಗಳೆಲ್ಲ ಉದುರಿ ಗಾಳಿ ಬೀಸುವುದು ಕಡಿಮೆ, ಮಳೆಯಂತೂ ಇರುವುದೇ ಇಲ್ಲ. ಇದರಿಂದ ಸೂರ್ಯನ ತಾಪ ಹೆಚ್ಚಾಗಿ ಸುಡು ಬಿಸಿಲು ಉಂಟಾಗುತ್ತದೆ. ಮೋಡಗಳು ಕವಿದಾಗ ಮಾತ್ರ ಬಿಸಿಲಿನ ತಾಪ ಕಡಿಮೆಯಾಗುವುದು. ಆದ್ದರಿಂದ ಈಗ ಬಿಸಿಲಿನ ಪ್ರಮಾಣ ಹೆಚ್ಚಿದೆ. ಕಾಲಗಳೇ ಇಲ್ಲದಿದ್ದರೆ ಏನಾಗುತ್ತಿತ್ತು? ಕಾಲಗಳೇ ಇಲ್ಲದಿದ್ದರೆ ಏನಾಗುತ್ತಿತ್ತು? ಕಾಲಗಳೇ ಇಲ್ಲದಿದ್ದಲ್ಲಿ ಜನ ಜೀವನ ಅಸ್ತವ್ಯಸ್ತವಾಗುತ್ತಿತ್ತು. ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದಿದ್ದಲ್ಲಿ ಆಹಾರವೂ ಇಲ್ಲ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಕಾಲಗಳೇ ಇಲ್ಲದಿದ್ದಲ್ಲಿ ಜನ ಜೀವನ ಅಸ್ತವ್ಯಸ್ತವಾಗುತ್ತಿತ್ತು. ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದಿದ್ದಲ್ಲಿ ಆಹಾರವೂ ಇಲ್ಲ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಪದ್ಯ ಭಾಗ 8ರ ಪದ್ಯದ ಹೆಸರಾಗಿರುವಂತಹ ಕಿತ್ತೂರು ಕೇಸರಿ ಪಾಠದ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮುಂದಿನದನ್ನು ನೋಡೋಣ. ಇದರಲ್ಲಿ ಏನಾದರೂ ನಿಮಗೆ ಸಂಶಯವಿದ್ದರೆ, ಗೊಂದಲವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.